ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel. Gruhalakshmi ಯೋಜನೆಯ 15ನೇ ಕಂತಿನ ಹಣ ಬಿಡುಗಡೆ ದಿನಾಂಕ ಫಿಕ್ಸ್ ಆಗಿದೆ. ಹೌದು, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರನ್ನೇ ಮೀಡಿಯಾ ಮುಂದೆ ಹೇಳಿದ್ದಾರೆ. ಅದು ಯಾವ ದಿನಾಂಕ ಅಂತ ಗೊತ್ತಾಗಬೇಕು ಅಂತಂದರೆ ನನ್ನ ವೀಡಿಯೋನ ಕೊನೆಯ ತನಕ ನೋಡಿ, ಗೊತ್ತಾಗುತ್ತೆ. ಹಾಗೆಯೇ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ಹಾಗಾದರೆ ಬನ್ನಿ, ತಡ ಮಾಡದೆ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ಏನು ಬಂದಿದೆ ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ ಸಂಘ ಅಂತ ಒಂದು ಮಾಡ್ತಾ ಇದ್ದಾರೆ. ಅದು ಒಂದು ಸಂಘ. ಅದೇನಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಸ್ವಸಹಾಯ ಸಂಘ ಅಂತ ಮಾಡಬೇಕು ಅಂತ ಸರ್ಕಾರದಲ್ಲಿ ಚರ್ಚೆ ನಡೀತಾ ಇದೆ. ಈಗ ಸಂಘ ಅಂದರೆ ಏನು, ಹೇಗಿರುತ್ತೆ, ಅದು ಹೇಗೆ ಮಾಡ್ತಾರೆ ಅಂತ ನೀವು ಕೇಳೋದಾದರೆ, ಈಗ ನಮ್ಮ ಹಳ್ಳಿಗಳಲ್ಲಿ ಹೇಗೆ ಸಂಘಗಳನ್ನ ನಾವು ಮಾಡಿ ಉಳಿತಾಯವನ್ನು ಕಟ್ಕೊಂಡು ವಾರ, ತಿಂಗಳು ಆ ರೀತಿ ಉಳಿತಾಯ ಕಟ್ಕೊಂಡು ಮಾಡ್ತೀವೋ ಅದೇ ರೀತಿ ಈ ಸಂಘನೂ ಇರುತ್ತೆ. ಹೆಸರು ಮಾತ್ರ ಗೌರ್ಮೆಂಟ್ ಕಡೆಯಿಂದ ಗೃಹಲಕ್ಷ್ಮಿ ಸ್ವಸಹಾಯ ಸಂಘ ಅಂತ ಮಾಡಿ ಅವರೇ ನಿರ್ಮಾಣ ಮಾಡಿ ಕೊಡ್ತಾರೆ. ಪ್ರತಿ ತಿಂಗಳು ಈ ಗೃಹಲಕ್ಷ್ಮಿ ಅವರಿಗೆ ಪ್ರತಿ ತಿಂಗಳು 2000 ರೂಪಾಯಿ ಅಂತ ಏನು ಬರುತ್ತೋ ಅದರಲ್ಲಿ ನೀವು 500 ಆದರೂ ಸರಿ, 1000 ಆದರೂ ಸರಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, ಕಡಿಮೆ ಅಂತಂದರೆ ತಿಂಗ್ಳಿಗೆ 100 ರೂಪಾಯಿ ಆದರೂ ಸರಿ, 12 ತಿಂಗಳು ನೀವು ಸಂಘನ ಕಟ್ಕೊಂಡು ಹೋಗಬೇಕು. 12 ತಿಂಗಳು ಸಂಘನ ನೀವು ಕಟ್ಕೊಂಡು ಹೋಗ್ತಾ ಇರುವಾಗ ಒಂದು ವರ್ಷ ಆದಮೇಲೆ ಸಂಘದ ಒಟ್ಟು ಹಣವನ್ನು ಕೂಡಿಸಿ ಎಷ್ಟು ಜನ ಸೇರಿರ್ತಾರೆ ಅಷ್ಟು ಜನಕ್ಕೂ ಅದನ್ನು ಡಿವೈಡ್ ಮಾಡ್ತಾರೆ, ಹಂಚ್ಕೋಬೋದು. ಇದಕ್ಕೆ ಒಳ್ಳೆ ಬಡ್ಡಿ ಸಮೇತನೂ ಇರುತ್ತೆ. ಸಂಘ ಅಂದಮೇಲೆ ಸಾಲ ತಗೊಳ್ಳೋದು, ಕಟ್ಟೋದು ಇದ್ದೇ ಇರುತ್ತೆ. ಅದರಿಂದ ನಿಮಗೆ ಹಣ ದೊಡ್ಡದಾಗುತ್ತೆ. ಬಡ್ಡಿ ಕೂಡ ಸೇರಿ ಒಂದು ಒಳ್ಳೆ ಬಡ್ಡಿ ದರದಲ್ಲಿ ನಿಮ್ಮ ಹಣ ದೊಡ್ಡ ಮಟ್ಟದಲ್ಲಿ ಸಿಗುತ್ತೆ. ಈ ಥರ ಇದೇನು ಇವಾಗಲೇ ಬರ್ತಾಯಿಲ್ಲ, ಇದ್ರ ಬಗ್ಗೆ ಸರ್ಕಾರದಲ್ಲಿ ಚರ್ಚೆ ನಡೀತಾ ಇದೆ. ಬಹುಶಃ ಇದು ಜನವರಿ 2025ರಿಂದ ಶುರುವಾಗ್ಬೋದು ಅನ್ನೋ ಮಾಹಿತಿ ಇದೆ. ಯಾವಾಗ ಶುರುವಾಗುತ್ತೆ ಅಂತ ಕಟ್ಟಲೇಬೇಕು ಅಂತ ಏನಿಲ್ಲ, ನಿಮಗೆ ಇಷ್ಟಾನುಸಾರ ಬೇಕು ಅಂದರೆ ಕಟ್ಬೋದು, ಇಲ್ಲಾಂದರೆ ನಿಮಗೆ ಹೇಗೆ ಬೇಕೋ ಹಾಗೆ ಉಪಯೋಗಿಸ್ಕೋಬೋದು. ಹಾಗಾದರೆ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡೋದು ಯಾವ ದಿನಾಂಕ ಏನು ಅಂತ ನೀವು ಕೇಳೋದಾದರೆ, ಇನ್ನು ಕೇವಲ 4-5 ದಿನಗಳ ಒಳಗೆ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಬಿಡುಗಡೆ ಶುರು ಮಾಡ್ತಾ ಇದ್ದಾರೆ. ಮೇ ಬಿ ನಿಮಗೆ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಪ್ರತಿಯೊಬ್ಬರ ಖಾತೆಗೂ 2000 ರೂಪಾಯಿ ಹಣ ಬಂದುಬಿಡುತ್ತೆ. ಡಿಸೆಂಬರ್ ಫಸ್ಟ್ ವೀಕ್ ಅಷ್ಟರಲ್ಲಿ ಪ್ರತಿಯೊಬ್ಬರಿಗೂ ಅವರವರ 2000 ರೂಪಾಯಿ ಹಣ ಅವ್ರ ಖಾತೆಗೆ ಬಂದು ತಲುಪುತ್ತೆ. ಇದು 15ನೇ ಕಂತಾಗಿರೋದ್ರಿಂದ 15 ಇಂಟು 2000 ಒಟ್ಟು 30,000 ಹಣ ಕಾಂಗ್ರೆಸ್ ಸರ್ಕಾರದಿಂದ ನಮ್ಮ ಅಕೌಂಟ್ಗೆ ಬಂದಿರೋಂಥದ್ದು. ಯಾರ್ಯಾರೆಲ್ಲ ಯಾವುದ್ಯಾವುದಕ್ಕೆ ಉಪಯೋಗಿಸ್ಕೊಂಡ್ರಿ ಅಂತ ಕಮೆಂಟ್ ಮಾಡಿ. Thank you.